ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮಾಡ್ತಾ ಇರೋದು ರೆಸಿಪಿ ಅಂತಂದರೆ ಸ್ವೀಟ್ ರೆಸಿಪಿ ನೋಡಿರಿ. ಇದು ಹಾಲಿನ ಪೌಡರಿಂದ ಮಾಡಿರುವಂಥ ಸ್ವೀಟ್ ರೆಸಿಪಿ. ಈಗ ಹೆಂಗಾದ್ರೂ ರಾಖಿ ಹಬ್ಬ ಬಂತಲ್ರಿ, ರಾಖಿ ಹಬ್ಬಕ್ಕೆ ಹೊರಗಡೆಯಿಂದ ನೀವು ಸ್ವೀಟ್ ತಗೊಂಬಂದಿದ್ದಿಲ್ಲ ಅಂದರೆ 10-10 ನಿಮಿಷದಲ್ಲಿ ಈ ಸ್ವೀಟ್ನ ರೆಡಿ ಮಾಡ್ಬೋದು ನೋಡಿರಿ. ಮನೆಯಲ್ಲಿ ಕೇವಲ ಒಂದು ಹಾಲಿನ ಪೌಡ್ರ್ ಇದ್ದರೆ ಸಾಕು, ಹಾಲು ಇದ್ದರೆ ಸಾಕು ರೀ. ಈಗ ನೋಡಿರಿ, ನಾನಿಲ್ಲಿ ಒಂದು ಬಟ್ಟಲ್ದಷ್ಟು ಒಳಗಿಂದ ಹಾಲು, ಅರ್ಧ ಬಟ್ಲ ಹಾಲು ತಗೊಂಡಿದ್ದೀನಿ ರೀ. ಒಂದು ಬಟ್ಲ ಅಳತೆ ತೋರಿಸಿದ್ನಲ್ಲ ರೀ, ಅದ್ರ ಅರ್ಧ ಬಟ್ಲ ಹಾಲು ತಗೊಂಡೀನಿ ರೀ. ಅದಕ್ಕಿಂತ ಅರ್ಧದಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ರೀ. ಅಂದ್ರೆ 1/4 ದಷ್ಟು ಬಟ್ಲದಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ರೀ. ಅರ್ಧದಷ್ಟು ಹಾಲನ್ನು ಹಾಕ್ಕೊಂಡು ಈ ಥರ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಲು ಕುದಿಯೋ ಟೈಮ್ನಲ್ಲಿ ನಾನು ಒಂದು ಬಟ್ಲದಷ್ಟು ಹಾಲಿನ ಪುಡಿನ ಈ ಬಿಸಿ ಹಾಲಿಗೆ ಹಾಕೊಳ್ಳೋಣ ನೋಡಿರಿ. ಇಲ್ಲೇ ಒಂದು ಬಟ್ಲದಷ್ಟು ಹಾಲಿನ ಪುಡಿ ಇದೆ ನೋಡಿರಿ. ಇದು ಹಾಕಿದ ತಕ್ಷಣ ಹಾಗೆ ತಿರುತ್ತಾ ಹೋಗ್ರಿ, ಗಂಟಾಗ್ಲಿಕ್ಕೆ ಬಿಡಬೇಡ್ರಿ, ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸರಿಯಾಗಿ ತಿರು ಕೊಡ್ತಾ ಹೋಗ್ರಿ. 5-10 ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡಿರಿ. ಇದು ಟೆನ್ಷನ್ ತಗೊಳ್ಳೋವಂಥದ್ದೇ ಇಲ್ಲ ರೀ ಅಂತ ಪರಿ ಏನು. ಆರಾಮ್ಸೆ ನೀವು ಬೇಕ್ರಿ ಸ್ಟೈಲ್ ಒಳಗೆ ಅತಿ ರುಚಿಯಾದ ಪೇಡಾನ ನೀವು ಸವಿಬೋದು, ಮನೆ ಒಳಗನೆ ಸಹ ಮಾಡ್ಬೋದು ನೋಡಿರಿ. ಈ ಥರ ಇದನ್ನು ಇದೇ ಥರ ಕಲಿಸ್ತಾ ಹೋಗಿ. ಇದು ಪ್ಯಾನ್ ತಾನಾಗೆ ಬಿಡ್ತಾ ಹೋಗುತ್ತೆ ರೀ. ಬೇಕಂದ್ರೆ ನಾವು ಈ ಸಮಯದಲ್ಲಿನೂ ತುಪ್ಪ ಹಾಕೋಬೋದು, ಆದರೆ ನಾನು ಕೊನೆ ಸಮಯಕ್ಕೆ ತುಪ್ಪನ ಬಳಸಿದ್ದೀನಿ. ನೀವು ಈ ಸಮಯದಲ್ಲಿಯೂ ತುಪ್ಪನ ಹಾಕೋಬೋದು, ನಿಮಗೆ ಎಷ್ಟು ಬೇಕನ್ಸುತ್ತೆ ನೋಡಿಕೊಂಡು. ನಾನಿಲ್ಲಿ ಕೇವಲ 1 ಟೀ ಸ್ಪೂನಷ್ಟು ತುಪ್ಪನ ಬಳಸ್ತಾ ಇದ್ದೀನಿ. ನೀವು ತುಪ್ಪ ತಿನ್ನೋರಾಗಿದ್ದರೆ 1-2 ಟೀ ಸ್ಪೂನಷ್ಟು ತುಪ್ಪನೂ ಸಹ ಹಾಕೋಬೋದು ನೋಡಿರಿ. ಈಗ ನಮ್ಮದು ಪ್ಯಾನ್ ಬಿಡ್ತಾ ಇದೆ ಈ ಮಿಶ್ರಣ. ಈಗ ಇದಕ್ಕೆ ನಾನಿಲ್ಲೇ ಅರ್ಧ ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಮತ್ತೆ ಅರ್ಧ ಆಮೇಲೆ ಉಪಯೋಗಿಸ್ಕೊಳ್ತೀನಿ ರೀ. ಈಗ ನೋಡಿರಿ, ಇಲ್ಲಿ ಒಂದು ಪ್ಲೇಟಿಗೆ ಈ ಥರ ತುಪ್ಪನ ಹಚ್ಚಿ ಇಟ್ರಿ. ಇದು ಆರು ಹೋಗೋದ್ಮೇಲೆ ಇದನ್ನು ಈ ಪ್ಲೇಟಿಗೆ ತೆಕ್ಕೊಳ್ಳೋಣ ರೀ. ಹಾಲಿನ ಪೌಡ್ರ್ ಮಿಶ್ರಣನ ಇದಕ್ಕೆ ತಕ್ಕೊಂಡಾದ್ಮೇಲೆ ಇದು ಸ್ವಲ್ಪ ಬಿಸಿ ಇರುತ್ತೆ, ನಿಮ್ಗೆ ಕೈಯಿಂದ ಆದರೆ ಸರಿ ರೀ, ಕೈಯಿಂದ ಆಗಿಲ್ಲ ಅಂದರೆ ಈ ಥರ ಒಂದು ಸ್ಪೂನನ್ನು ತಗೊಂಡು ಈ ಥರ ಅದನ್ನು ಸ್ವಲ್ಪ ಗಟ್ಟಿಯಾಗಿ ಆರಿಸ್ಲಿಕ್ಕೆ ಬಿಡ್ರಿ. ಈ ಥರ ಏನಾದರೂ ಗಂಟಿದ್ರೂ ಸ್ವಲ್ಪ ಸ್ವಲ್ಪ ಈ ಸಮಯದಲ್ಲಿ ಒಡೆದೋಗುತ್ತೆ ರೀ. ಹಾಗಾಗಿ ಈಗ ನೋಡಿರಿ, ಇನ್ನೊಂದು ತಾಟನ್ನು ಈ ಥರ ತಗೊಂಡು ಅದನ್ನು ಡಬ್ಬ ಹಾಕಿ ಅದ್ರ ಮೇಲೆ ಸ್ವಲ್ಪ ತುಪ್ಪನ ಸವರ್ಕೊಳ್ರಿ. ತುಪ್ಪ ಸವರ್ಕೊಂಡು ಆ ಮಿಶ್ರಣವನ್ನು ನಾವು ಈ ಥರ ಗೋಲಾಕಾರ ಮಾಡಿ ಈ ಥರ ಉದ್ದವಾಗಿ ಮಾಡ್ಕೊಳ್ಳೋಣ ರೀ. ಈ ಥರ ಆಕಾರ ಕೊಟ್ಟಾದಮೇಲೆ ಇದಕ್ಕೆ ಇದು ನೋಡ್ಲಿಕ್ಕೆ ಈಗ ಸ್ಮೂತ್ ಕಾಣಾಕತ್ತದಲ್ರಿ. ಇದನ್ನು ನೋಡಿರಿ, ನಾವು ಈಗಲೇ ಕಟ್ ಮಾಡಿ ಪೀಸಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು ರೀ. ಇದಿನ್ನೂ ನಾವು ಜಮಾ ಮಾಡ್ಬೇಕು ರೀ, ಅಂದ್ರೆ ಸ್ವಲ್ಪ ಗಟ್ಟಿ ಆಗ್ಲಿಕ್ಕೆ ಬಿಡ್ಬೇಕು ರೀ. ಇದು ನೀವು ಹಾಗೇನೂ ಸಹ ಸಾಯಂಕಾಲವರೆಗೂ ಗಟ್ಟಿಯಾಗಿ ಆಗ್ಲಿಕ್ಕೆ ಬಿಡ್ಬೋದು ರೀ. ಆದರೆ ನಮಗಿಲ್ಲೇ ಫಾಸ್ಟಾಗಿ ಬೇಕಾಗಿದೆ ಅಂದಮೇಲೆ ನಾವಿಲ್ಲೇ ಫ್ರಿಜ್ಜಲ್ಲಿನೂ ಸಹ ಇಟ್ಟು ಗಟ್ಟಿ ಮಾಡ್ಬೋದು ರೀ. ಅದು ಫ್ರಿಜ್ಜಲ್ಲಿ 1 ತಾಸು ಅಥವಾ ಅರ್ಧ ತಾಸು ಇಟ್ಟು ತೆಗೆದ್ರೆ ಮುಗೀತು ನೋಡಿರಿ, ತಾನಾಗೆ ಗಟ್ಟಿಯಾಗುತ್ತೆ. ಈ ಥರ ನೀವು ಬೇಕಂದ್ರೆ ಈ ಥರ ಸಿಲ್ವರ್ ಪೇಪರಿಂದನೂ ನೀವು ಡೆಕೋರೇಟ್ ಮಾಡ್ಬೋದು ರೀ. ಇಲ್ಲ ಅಂದರೆ ಹಾಗೇನೂ ಸಹ ಕಟ್ ಮಾಡಿಕೊಂಡು ತಿನ್ಬೋದು ನೋಡಿರಿ. ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ರೀ ಮಾತ್ರ. ಇದು ಮಕ್ಕಳಿಗಂತೂ ಅತಿ ಇಷ್ಟ ರೀ. ಹಾಗೆ ಈಗ ಫಂಕ್ಷನ್ ಅದೇ ಹೇಳಿದ್ನಲ್ಲ ರೀ, ರಾಖಿ ಹಬ್ಬಕ್ಕೆ ನಿಮಗೆ ಬೇಕಾಗುತ್ತಲ್ಲ ರೀ ಸ್ವೀಟ್ ರೆಸಿಪಿ ಏನಾದರೂ, ಆ ಟೈಮ್ನಲ್ಲಿ ಇದು ಫಟಾಫಟ್ ಅಂತ ರೆಡಿ ಆಗುತ್ತೆ ನೋಡಿರಿ. ಹಾಗಾಗಿ ಇದನ್ನು ನೀವು ಸಹ ಮಾಡ್ಕೊಳ್ರಿ, ಈ ಥರ ಸೂಪರಾಗಿರುತ್ತೆ ನೋಡಿರಿ. ಮತ್ತು ನೀವೇ ಹೇಳ್ತೀರಾ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಈಗ ಇದನ್ನು ಈ ಥರ ಡೆಕೋರೇಟ್ ಮಾಡಿ ಇದನ್ನೇ ನಾನು ಅದೇ ಪೇಪರ್ನಲ್ಲಿ ಸುತ್ತಿ ಫ್ರಿಜ್ನಲ್ಲಿ ಇಟ್ಟಿದ್ದೆ ನೋಡಿರಿ. ಫ್ರಿಜ್ನಲ್ಲಿ ಇಟ್ಟಾದಮೇಲೆ ಈ ಥರ ಗಟ್ಟಿಯಾಗಿದೆ ನೋಡಿರಿ ಗಿದ. ಇದನ್ನು ನಾವು ಪೇಪರ್ನ ತೆಗೆದು ಇದನ್ನು ಒಂದು ಆಕಾರ ಕೊಡೋಣ ರೀ, ಕಟ್ಟಿಂಗ್ ಮಾಡೋಣ. ನಿಮ್ಗೆ ಯಾವ ಶೇಪ್ ಒಳಗೆ ಬೇಕು ಅನ್ಸುತ್ತೋ ಆ ಶೇಪ್ ಒಳಗೆ ನೀವು ಮಾಡ್ಕೋಬೋದು ನೋಡಿರಿ. ನಾನಿಲ್ಲೇ ರೌಂಡ್ ರೌಂಡಾಗಿ ಪೀಸಸ್ ಆಗಿ ಮಾಡ್ತಾಯಿದ್ದೀನಿ ರೀ. ನಾನು ನಿಮ್ಗೆ ಇನ್ನೂ ಥರ ಬೇರೆ ಥರನೇ ಶೇಪ್ ಬೇಕಾಗಿತ್ತು ಅಂದ್ರೆ ನೀವು ಇದನ್ನು ಚೌಕಾಕಾರವಾಗಿ ಮಾಡಿ ಅದನ್ನು ಕಟ್ ಮಾಡ್ಕೋಬೋದು. ಅಥವಾ ಇಲ್ಲ ಒಂದೊಂದು ರೌಂಡಾಗಿ ಜಾಮೂನ್ ಥರ ತಗೊಂಡು ಅದನ್ನು ಪ್ರೆಸ್ ಮಾಡಿ ಪೇಡೆ ಥರನೂ ಮಾಡಿಟ್ಕೋಬೋದು. ಅದು ಆಗಲೇ ಮೆತ್ತಗಿತ್ತಲ್ರಿ, ಆ ಸಮಯದಲ್ಲೇ ನೀವು ಆ ಥರ ಮಾಡಿ ಒಂದು ತಾಟೊಳಗೆ ಒಂದೊಂದನ್ನಾಗಿ ಇಟ್ಟು ಫ್ರಿಜ್ ಒಳಗೆ ಇಟ್ಟರೆ ಗಟ್ಟಿಯಾಗುತ್ತೆ ರೀ. ನನಗೆ ಈ ಥರ ಪೀಸಸ್ ಬೇಕಾಗಿತ್ತು, ಹಾಗಾಗಿ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ ನೋಡಿರಿ. ಎಷ್ಟೊಂದು ಈಸಿಯಾಗಿಯೂ ಕಟಿಂಗ್ ಆಗ್ತಾಯಿದೆ, ಸೂಪರಾಗಿ ಬಂದಿತ್ತು ರೀ ಮಾತ್ರ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂದ್ಕೊಳ್ತೀನಿ ರೀ. ಹಾಗಿದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಸಿಗುತ್ತೆ. ಹಾಗಾಗಿ ಈಗ ನೋಡಿರಿ, ಇದನ್ನು ನೋಡ್ಲಿಕ್ಕೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ಈ ಥರ ನೀವು ಡೆಕೋರೇಟ್ ಮಾಡಿ ಫಂಕ್ಷನ್ಗಳಲ್ಲಿ ಉಪಯೋಗಿಸ್ಬೋದು, ಸೆಲೆಬ್ರೇಷನಲ್ಲಿ ಉಪಯೋಗಿಸ್ಬೋದು ನೋಡಿರಿ. ಇದನ್ನು ನೀವು ಮನೆಯಲ್ಲೇ ಮಾಡ್ಬೋದು, ಬೇಕ್ರಿಯಲ್ಲಿ ತರಲಿಕ್ಕಾಗಲಿಲ್ಲ ಅಂದ್ರೂ ಈ ಸ್ವೀಟ್ ಸೂಪರ್ ಈಸಿ ಇದೆ ನೋಡಿರಿ. ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿತ್ತು ನೋಡಿರಿ. ಎಷ್ಟು ಸರಿಯಾಗಿ ಸ್ಮೂತಾಗಿ ಕಟ್ ಆಗ್ತಾಯಿದೆ. ಥೇಟ್ ಬೇಕ್ರಿ ಸ್ಟೈಲ್ ಒಳಗೆ ಇದೆಯಲ್ರಿ ಇದು. ನಾವು ಬೇಕ್ರಿಯಿಂದನೇ ತಗೊಂಬಂದಿದ್ದೀವಿ ಅಂದ್ಕೊತಾರೆ ನೋಡ್ರಿ ಯಾರಾದರೂ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.